ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಸೆಕೆಂಡ್ PU result ಬಗ್ಗೆ ಒಂದು ಸ್ವಲ್ಪ ಡೌಟ್ ಇದೆ ಎಲ್ಲರಿಗೂ ಕೂಡ. ಯಾವಾಗ ಬರುತ್ತೆ ರಿಸಲ್ಟು ಅಂತ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವೀಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಸೆಕೆಂಡ್ PU ಮಕ್ಕಳು ಎಕ್ಸಾಮ್ ಬರೆದು ಈಗಾಗಲೇ ಸುಮಾರು ದಿನಗಳಾಯಿತು, ಆದರೂ ಕೂಡ ಇಲ್ಲಿ ರಿಸಲ್ಟ್ ಬಂದಿಲ್ಲ. ಹಾಗಾದರೆ ಯಾವಾಗ ಬರುತ್ತೆ ರಿಸಲ್ಟ್ ಅಂತ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಅದಕ್ಕೋಸ್ಕರ ಎಲ್ಲರೂ ಹೇಳ್ತಾ ಇದ್ದಾರೆ, ಇಲ್ಲ ಕೆಲವೊಂದು ವೆಬ್ಸೈಟ್ಗಳಲ್ಲಿ 5ನೇ ತಾರೀಕು ಬರುತ್ತೆ, ಇಲ್ಲ 6ನೇ ತಾರೀಕು ಬರುತ್ತೆ, ಇಲ್ಲ 4ಕ್ಕೆ ಬರುತ್ತೆ ಅಂತ ಸುಳ್ಳು ಸುಳ್ಳು ಮಾಹಿತಿನ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಟೆನ್ಷನ್ ತೊಗೊಂಡು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಆಗಲಿ ಅಲ್ಲ ಏನಾದ್ರು ಲಿಂಕ್ಗಳು ಕೊಟ್ಟಿರ್ತಾರೆ, ಅದೆಲ್ಲನೂ ಕ್ಲಿಕ್ ಮಾಡಿ ನೋಡ್ತಾಯಿದ್ದೀರಾ. ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿರೋದೇನೆಂದರೆ, ಅಂದರೆ ಶಿಕ್ಷಣ ಇಲಾಖೆಯವರು ತಿಳಿಸ್ಕೊಟ್ಟಿರೋದು ಏನಂದರೆ, ನಾವು ಯಾವುದೇ ರೀತಿಯ ರಿಸಲ್ಟ್ ಡೇಟ್ನ ಅನೌನ್ಸ್ ಮಾಡಿಲ್ಲ, ಮಕ್ಕಳು ಕೂಡ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಇಲ್ಲಿ ಇವತ್ತು ಬರುತ್ತೆ ಇವತ್ತು ಬರುತ್ತೆ ಅಂತ ನಾವೇನಾದ್ರು ರಿಸಲ್ಟ್ ನೀಡೋದಾದರೆ ಅದಕ್ಕಂತ ಒಂದು ಡೇಟ್ನ ಅನೌನ್ಸ್ ಮಾಡ್ತೀವಿ. ಅಲ್ಲಿ ಆ ಡೇಟಲ್ಲಿ ನಾವು ಇಲ್ಲಿ ರಿಸಲ್ಟ್ನ ಕೊಡ್ತೀವಿ. ಆಚೆ ಈಚೆ ಒಂದಿನ ಮುಂದೆ ಇರ್ಬೋದು, ಇಲ್ಲ ಒಂದಿನ ಹಿಂದೆ ಇರ್ಬೋದು, ಆದರೆ ನಾವು ಹೇಳಿರೋ ಡೇಟಲ್ಲಿ ಒಂದಿನ ಕೊಡ್ತೀವಿ ಅಂತ ಹೇಳ್ತಾ, ಹಾಗೆ ಇವಾಗ ಏನು ಪ್ರೊಸೆಸಲ್ಲಿದೆ, ನಮ್ಮ ಪೇಪರ್ ವ್ಯಾಲ್ಯುವೇಷನಲ್ಲಿದೆಯಾ ಏನು ಅಂತ ನೀವು ಕೇಳೋದಾದರೆ, ಪೇಪರ್ ವ್ಯಾಲ್ಯುವೇಷನ್ ನಡೀತಾ ಇದೆ. ಅದರಿಂದಾಗಿ ನಿಮಗೆ ರಿಸಲ್ಟು ಏಪ್ರಿಲ್ 10ನೇ ತಾರೀಕು ಮೇಲೆ ಬರೋದು, ಆಚೆ ಎರಡು ದಿನ ಆಚೆ ಆಗ್ಬೋದು ಹೊರತು ಇನ್ಯಾವುದೇ ರೀತಿ ಮುಂಚೆನೇ ರಿಸಲ್ಟ್ನ ನೀಡಲ್ಲ ಇಲ್ಲಿ ಸರ್ಕಾರದವರು ಅಂತ ತಿಳಿಸ್ಕೊಡ್ತಾ, ಹಾಗೆ ಎಲೆಕ್ಷನ್ ಇರೋದ್ರಿಂದ ನಿಮಗೆ ಅತ್ಯಂತ ಬೇಗನೆ ರಿಸಲ್ಟ್ ಬರೋವಂಥ ಚಾನ್ಸಸ್ ಇದೆ. ಅಂದರೆ 10ನೇ ತಾರೀಕೇ ಬರ್ಬೋದು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಶಿಕ್ಷಣ ಇಲಾಖೆಯವರು ತಿಳಿಸ್ಕೊಟ್ಟಿರೋದೇನೆಂದರೆ, ನಾವು ರಿಸಲ್ಟ್ ಕೊಡೋದಾದ್ರೆ ಹೇಳ್ತೀವಿ, ಮಕ್ಕಳು ಯಾವುದೇ ರೀತಿ ಟೆನ್ಷನ್ ತೊಗೊಳ್ಳೋದು ಬೇಕಾಗಿಲ್ಲ. ಟೆನ್ಷನ್ ತೊಗೊಂಡು ಅಲ್ಲಿ ಅಲ್ಲಿ ಇಲ್ಲಿ ಹೋಗಿ ಯಾವುದ್ಯಾವುದೋ ವೆಬ್ಸೈಟ್ಗಳಲ್ಲಿ ಕೇಳೋದು ಅವಶ್ಯಕತೆ ಇಲ್ಲ. ನಾವು ಒಂದು ಡೇಟ್ ಅಂತ ಅನೌನ್ಸ್ಮೆಂಟ್ ಮಾಡಿ ನಂತರ ಇಲ್ಲಿ ನಾವು ರಿಸಲ್ಟ್ನ ಹೇಳ್ತೀವಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, 5 ಮತ್ತು 8 ಮತ್ತು 9ನೇ ತರಗತಿಯ ರಿಸಲ್ಟ್ಗಾಗಿ ಮಕ್ಕಳು ಕಾಯ್ತಾ ಇದ್ದೀರಾ, ಅವ್ರದ್ದು ಕೂಡ ಇಲ್ಲಿ ರಿವ್ಯಾಲ್ಯುವೇಷನ್ ನಡೀತಾ ಇದೆ. ಅದರಿಂದಾಗಿ ನೀವು ಕೂಡ ವೆಯ್ಟ್ ಮಾಡೋ ಅಂತ ಅಂದರೆ ವೆಯ್ಟ್ ಮಾಡಬೇಕಾಗುತ್ತೆ. 10ನೇ ತಾರೀಕು ಮೇಲೆ ನಿಮಗೂ ಕೂಡ ರಿಸಲ್ಟನ್ನ ನೀಡೋದು. ಸೆಕೆಂಡ್ PU result ನೀಡಿ, ಇಲ್ಲಾಂದರೆ ನಿಮ್ಮ ರಿಸಲ್ಟ್ ನೀಡ್ಬೋದು. ಇಲ್ಲಾಂದರೆ 10ನೇ ತಾರೀಕು 5, 8, 9ನೇ ತಾರೀಕು 9ನೇ ತರಗತಿಯ ಮಕ್ಕಳದ್ದು ರಿಸಲ್ಟ್ ನೀಡಿ ನಂತರ ಸೆಕೆಂಡ್ PU ಮಕ್ಕಳ ರಿಸಲ್ಟ್ನ ಇಲ್ಲಿ ನೀಡೋವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಯೂಸ್ಫುಲ್ ಕಂಟೆಂಟ್ ಸಿಕ್ಕಿದರೆ ಪ್ಲೀಸ್ ಯಾರು ವೆಯ್ಟ್ ಮಾಡ್ತಾ ಇದ್ದಾರೆ ರಿಸಲ್ಟ್ಗೋಸ್ಕರ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಇಲ್ಲಿವರೆಗೂ ವೀಡಿಯೋ ನೋಡೋಕ್ಕೆ thank you so much.
ಇನ್ನೊಂದು ವಿಷಯ ಏನಪ್ಪ ಅಂದರೆ, ಗೌರ್ಮೆಂಟ್ ಅಪ್ಡೇಟ್ ಬಗ್ಗೆ ನಾನು ತುಂಬ ವೀಡಿಯೋ ಮಾಡಾಕಿದ್ದೀನಿ. ನಿಮಗೆ ಯಾವ್ದಾದ್ರು ಬೇಕು ಅಂದರೆ ಹೋಗಿ ಚೆಕ್ಔಟ್ ಮಾಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕೇಳಿ, ನಾನು ಅದ್ರ ಬಗ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.